ಪೊಲೀಸರು ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಪೊಲೀಸರ ಮುಂದೆ ಗಳಗಳನೆ ಕಣ್ಣೀರಿಡ್ತಾ ಇದ್ದಾರೆ ನಟ ದರ್ಶನ್ ಅವರು. ಮಾಡಿದ್ದೆಲ್ಲ ಮಾಡಿ ಕಣ್ಣೀರು ಹಾಕುತ್ತಿರುವ ದರ್ಶನ್ ಪೊಲೀಸರ ಕಾಲಿಗೆ ಬಿದ್ದು ಅಂಗಲಾಚ್ತಾ ಇದ್ದಾರೆ. ನಂದು ತಪ್ಪಾಯ್ತು ಅಂತ ಪೊಲೀಸ್ ಅವರ ಕಾಲಿಗೆ ಬಿದ್ದು ಬೇಡ್ಕೊಳ್ತಾ ಇದ್ದಾರೆ. ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಪದೇ ಪದೇ ತಪ್ಪಾಯ್ತು ಅಂತ ಹೇಳ್ತಾ ಇದ್ದಾರೆ, ಹೇಳಿ ಅಳ್ತಾ ಇದ್ದಾರೆ ನಟ ದರ್ಶನ್ ಅವರು. ಮರ್ಡರ್ ಆರೋಪಕ್ಕೆ ಪ್ರಬಲ ಸಾಕ್ಷಿ ಸಿಗ್ತಾ ಇದ್ದಂತೆ ದರ್ಶನ್ ಅವರು ಕೂಡ ಒಂದು ಕಡೆ ಟೆನ್ಷನ್ ಆಗಿದೆ. ಜೈಲು ಸೇರೋದು ಫಿಕ್ಸ್ ಆಗ್ತಾ ಇದ್ದಂತೆ ಭವಿಷ್ಯ ನೆನೆದು ಕಣ್ಣೀರನ್ನ ಕೂಡ ಹಾಕಿರ್ತಾರೆ. ದಮ್ಮಯ್ಯ, ನನ್ನನ್ನ ಇಷ್ಟಕ್ಕೆ ಬಿಟ್ಬಿಡಿ, ನಾನು ಮಾಡಿದ್ದು ತಪ್ಪಾಯ್ತು, ಏನು ಮಾಡಲು ಹೋಗಿ ಏನೇನೋ ಆಯ್ತು ಅನ್ನುವಂತಹ ಹೇಳಿಕೆಯನ್ನ ಪೊಲೀಸರ ಮುಂದೆ ಏನು ತಪ್ಪಾಯ್ತು ಅನ್ನುವಂತಹ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಪ್ಲೀಸ್ ನನ್ನನ್ನ ಬಿಡಿ ಸರ್ ಅಂತ ಈಗಾಗಲೇ ಮಂಡಿ ಊರಿದ್ದಾರೆ ದರ್ಶನ್ ಅವರು. ಪ್ರತಿ ಪ್ರಶ್ನೆ ಕೇಳುವಾಗಲೂ ಕಣ್ಣೀರ್ ಹಾಕ್ತಲೇ ಉತ್ತರವನ್ನ ನೀಡ್ತಾ ಇದ್ದಾರೆ. ಈಗಾಗಲೇ ನಟ ದರ್ಶನ್ ಅವರು ಪೊಲೀಸರ ಮುಂದೆ ಗಳಗಳನೆ ಕಣ್ಣೀರನ್ನ ಇಡ್ತಾ ಇದ್ದಾರೆ. ಮಾಡಿದ್ದೆಲ್ಲ ಮಾಡಿ ಕಣ್ಣೀರನ್ನ ಕೂಡ ಹಾಕ್ತಾ ಇದ್ದಾರೆ ನಟ ದರ್ಶನ್ ಅವರು. ಪೊಲೀಸರ ಕಾಲಿಗೆ ಬಿದ್ದು ಒಂದು ಕಡೆ ಬೇಡ್ಕೊಳ್ತಾ ಇದ್ದಾರೆ, ನಂದು ತಪ್ಪಾಯ್ತು ಅಂತ ಹೇಳಿ ಪೊಲೀಸರ ಕಾಲಿಗೆ ಬಿದ್ದು ಬೇಡ್ಕೊಳ್ತಾ ಇದ್ದಾರೆ. ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಪದೇ ಪದೇ ತಪ್ಪಾಯ್ತು ಅಂತ ಹೇಳ್ಕೊಂಡು ಹೇಳ್ತಾ ಇದ್ದಾರೆ. ಮರ್ಡರ್ ಆರೋಪಕ್ಕೆ ಸಂಬಂಧಪಟ್ಟಂತೆ ಪ್ರಬಲ ಸಾಕ್ಷಿ ಸಿಗ್ತಾ ಇದ್ದಂತೆ ದರ್ಶನ್ ಅವ್ರಿಗೂ ಒಂದ್ ಕಡೆ ಟೆನ್ಷನ್ ಶುರುವಾಗಿತ್ತು. ಜೈಲು ಸೇರೋದು ಕೂಡ ನಾನು ಫಿಕ್ಸ್ ಅಂತ ಅನ್ಸಿ ಈಗಾಗಲೇ ಭವಿಷ್ಯ ನೆನೆದು ಕೂಡ ಕಣ್ಣೀರನ್ನ ಹಾಕಿರ್ತಾರೆ. ದಮ್ಮಯ್ಯ, ನನ್ನನ್ನ ಇಷ್ಟಕ್ಕೆ ಬಿಟ್ಬಿಡಿ, ನಾನು ಮಾಡಿದ್ದು ತಪ್ಪಾಯ್ತು, ಏನೋ ಮಾಡಲು ಹೋಗಿ ಇನ್ನೇನೋ ಆಗೋಯ್ತು, ಪ್ಲೀಸ್ ನನ್ನನ್ನ ಬಿಟ್ಬಿಡಿ ಸರ್ ಅಂತ ಏನೋ ನಟ ದರ್ಶನ್ ಅವರು ಕೂಡ ಮಂಡಿ ಊರಿ ಸಾರಿಯನ್ನ ಕೇಳಿದ್ದಾರೆ. ಪ್ರತಿ ಪ್ರಶ್ನೆ ಕೇಳುವಂತಹ ಸಂದರ್ಭದಲ್ಲೂ ಕಣ್ಣೀರನ್ನ ಹಾಕ್ತಲೇ ನಟ ದರ್ಶನ್ ಅವರು ಉತ್ತರವನ್ನ ಕೊಟ್ಟಿದ್ದಾರೆ ಪೊಲೀಸರಿಗೆ.